ಫ್ರೆಂಡ್ಸ್, ನಿಮ್ಮ ಮೊಬೈಲ್ನ ಬ್ಯಾಟರಿ ಬೇಗನೆ ಖಾಲಿ ಆಗ್ತಿದೆಯಾ? ಬೆಳಿಗ್ಗೆ 100% ಚಾರ್ಜ್ ಮಾಡಿದ್ರೆ ಮಧ್ಯಾಹ್ನ ಸಂಜೆ ಒಳಗೆ ಖಾಲಿ ಆಗ್ತಿದೆಯಾ? ಹಾಗಾದ್ರೆ ನಿಮ್ಮ ಮೊಬೈಲ್ನ ಬ್ಯಾಟರಿ ಸೆಟ್ಟಿಂಗ್ ಅಲ್ಲಿ ಕೆಲವೊಂದು ರಾಂಗ್ ಸೆಟ್ಟಿಂಗ್ ಆಗಿರುತ್ತೆ. ಸೊ ಈ ರೀತಿಯಾದ ರಾಂಗ್ ಸೆಟ್ಟಿಂಗ್ ನಿಂದ ನಿಮ್ಮ ಮೊಬೈಲ್ ಬೇಗನೆ ಖಾಲಿ ಆಗ್ತಿರುತ್ತೆ. ಅದಕ್ಕೆ ನೀವು ಟೆನ್ಷನ್ ಮಾಡುವಂತ ಅಗತ್ಯ ಇಲ್ಲ. ನಿಮ್ಮ ಮೊಬೈಲ್ ಯಾವುದೇ ಇರ್ಬೋದು, ಓಪೋ ಇರ್ಬೋದು, ವಿವೋ ಇರ್ಬೋದು, ರೆಡ್ಮಿ ಇರ್ಬೋದು, ವಿವೋ ಇರ್ಬೋದು ಅಥವಾ ಸ್ಯಾಮ್ಸಂಗ್ ಇರ್ಬೋದು, ಯಾವುದೇ ಇರ್ಬೋದು, ಎಲ್ಲ ಕಂಪನಿ ಮೊಬೈಲ್ ಈ ಸೆಟ್ಟಿಂಗ್ ಸಿಗುತ್ತೆ. ಕೇವಲ ನಾನು ತಿಳಿಸ್ಕೊಡುವಂತ ಈ ಸೆಟ್ಟಿಂಗ್ ನೀವು ಎನೇಬಲ್ ಮಾಡುವ ಮೂಲಕ, ರಾಂಗ್ ಸೆಟ್ಟಿಂಗ್ ಅನ್ನ ಡಿಫಾಲ್ಟ್ ಸೆಟ್ಟಿಂಗ್ ಆಗಿ ಮಾಡುವ ಮೂಲಕ ನಿಮ್ಮ ಮೊಬೈಲ್ ಅಲ್ಲಿ ಬ್ಯಾಟರಿ ಲೈಫ್ ಅನ್ನು ನೀವು 2x% ನೀವು ಇನ್ಕ್ರೀಸ್ ಮಾಡ್ಬೋದು. ಅಂದ್ರೆ ನಿಮಗೆ 24 ಅವರ್ಸ್ ಬರುತ್ತೆ. ಬೆಳಿಗ್ಗೆ ನೀವು ಫುಲ್ ಚಾರ್ಜ್ ಮಾಡಿದ್ರೆ ಮತ್ತೆ ರಾತ್ರಿ 12 ಗಂಟೆ ತನಕ ಬರುತ್ತೆ. ಅಂದ್ರೆ 24 ಅವರ್ಸ್ ನಿಮ್ಗೆ ಬರುತ್ತೆ, ನೀವು ಯಾವುದೇ ರೀತಿಯಲ್ಲಿ ಯೂಸ್ ಮಾಡಿದ್ರು ಕೂಡ. ಇದನ್ನು ನೀವು ಯಾವ ರೀತಿ ಮಾಡ್ಬೇಕು ನಿಮಗೆ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ, ವೆರಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಮೊದಲನೇದಾಗಿ ನೀವು ಮಾಡಬೇಕಾಗಿರೋದು ನಿಮಗೆ ಇಂಪಾರ್ಟೆಂಟ್ ಆಗಿ ಮೂರು ಸೆಟ್ಟಿಂಗ್ ಮಾಡಬೇಕು. ಅದಕ್ಕೂ ಮೊದಲು ಒಂದು ಬೇಸಿಕ್ ಸೆಟ್ಟಿಂಗ್ ತಿಳಿಸ್ಕೊಡ್ತೀನಿ. ಇದು ಕೂಡ ತುಂಬಾ ಇಂಪಾರ್ಟೆಂಟ್. ತುಂಬಾ ಮಂದಿ ಈ ಸೆಟ್ಟಿಂಗ್ ಅನ್ನ ರಾಂಗ್ ಸೆಟ್ಟಿಂಗ್ ಮಾಡಿರ್ತಾರೆ, ಹಾಗಾಗಿ ತಿಳಿಸ್ಕೊಡ್ತಿದ್ದೀನಿ. ಸೊ ಮೊದಲನೇದಾಗಿ ನೀವು ಮೊಬೈಲ್ ಪ್ಲೇ ಸ್ಟೋರಿಗೆ ಹೋಗಬೇಕಾಗುತ್ತೆ. ಪ್ಲೇ ಸ್ಟೋರಿಗೆ ಹೋಗಿ ಇಲ್ಲಿ ಲೋಗೋ ಮೇಲೆ ಕ್ಲಿಕ್ ಮಾಡಿಕೊಂಡು, ಲೋಗೋ ಮೇಲೆ ಕ್ಲಿಕ್ ಮಾಡಿದ ನಂತರ ನೆಕ್ಸ್ಟ್ ಇಲ್ಲಿ ಸೆಟ್ಟಿಂಗ್ ಅಂತ ಬರುತ್ತೆ. ಬಾಟಮ್ ಅಲ್ಲಿ ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇವಾಗ ಇಲ್ಲಿ ನೆಟ್ವರ್ಕ್ ಪ್ರಿಫರೆನ್ಸ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಆಟೋ ಅಪ್ಡೇಟ್ ಆ್ಯಪ್ಸ್ ಅಂತ ಬರುತ್ತೆ, ನೀವು ಚೆಕ್ ಮಾಡ್ಬೋದು. ಇಲ್ಲಿ ನಿಮ್ದು ಏನಾಗಿರುತ್ತೆ ಅಂತ ಹೇಳಿದ್ರೆ, ಇಲ್ಲಿ update all apps over WiFi or mobile data first option select ಆಗಿರುತ್ತೆ. ಇಮಿಡಿಯೇಟ್ ಆಗಿ ಇದನ್ನು ನೀವು ಆಫ್ ಮಾಡಬೇಕು. ಏನಕ್ಕೆ ಅಂತ ತಿಳಿಸ್ಕೊಡ್ತೀನಿ. ಮೊದಲೇದಾಗಿ ನೀವು ಮಾಡಬೇಕಾಗಿರೋದು ಇಲ್ಲಿ don't auto update apps ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಏನಕ್ಕೆ ಅಂತ ಹೇಳಿದ್ರೆ, ನೀವು ಏನೆಲ್ಲ ಅಪ್ಲಿಕೇಶನ್ ಯೂಸ್ ಮಾಡ್ತೀರಿ ದಿನ, ನಿಮ್ಮ ಮೊಬೈಲಿಂದ 50 ಅಪ್ಲಿಕೇಶನ್, 100 ಅಪ್ಲಿಕೇಶನ್ ಇರ್ಬೋದು. ಅದು ಪ್ರತಿದಿನ 2 ದಿನಕ್ಕೊಮ್ಮೆ, 3 ದಿನಕ್ಕೊಮ್ಮೆ ಅಪ್ಡೇಟ್ ಬರ್ತಾ ಇರುತ್ತೆ. ಆವಾಗ ನೀವು ಯಾವಾಗಲೂ ಡಾಟಾ ಆನ್ ಮಾಡ್ತೀರಿ, ಇಮಿಡಿಯೇಟ್ ಬ್ಯಾಕ್ಗ್ರೌಂಡ್ ಅಲ್ಲಿ ಅಪ್ಡೇಟ್ ಆಗುತ್ತೆ. ಇದರಿಂದ ನಿಮ್ಮ ಅನ್ವಾಂಟೆಡ್ ಆಗಿ ನಿಮ್ಮ ಡಾಟಾ ಖಾಲಿ ಆಗುತ್ತೆ ಮತ್ತು ಮುಖ್ಯವಾಗಿ ಪ್ರೊಸೆಸರ್ ಮೇಲೆ ಇದು ಲೋಡ್ ಆಗಿ ನಿಮ್ಮ ಬ್ಯಾಟ್ರಿ ಇಮಿಡಿಯೇಟ್ ಆಗಿ ಖಾಲಿ ಆಗೋಕೆ ಶುರು ಆಗುತ್ತೆ. ಹಾಗಾಗಿ ಆಟೋ ಅಪ್ಡೇಟ್ ಅನ್ನು ಆಫ್ ಮಾಡ್ಕೊಳ್ಳಿ. ಬೇಕಿದ್ರೆ ನೀವು ಮ್ಯಾನುವಲ್ ಆಗಿ ಪ್ಲೇ ಸ್ಟೋರ್ ಹೋಗಿ ಅಪ್ಡೇಟ್ ಮಾಡ್ಕೊಳ್ಳಿ. ಈ ಒಂದು ಸೆಟ್ಟಿಂಗ್ ಆದ ನಂತರ ಇಂಪಾರ್ಟೆಂಟ್ ಆಗಿ ಮೂರು ಸೆಟ್ಟಿಂಗ್ ತಿಳಿಸ್ಕೊಡ್ತೀನಿ, ಯಾರು ಕೂಡ ಮಿಸ್ ಮಾಡ್ಕೊಬೇಡಿ, ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಅದಕ್ಕೂ ಮೊದಲು ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಏನಕ್ಕೆ ಅಂತ ಹೇಳಿದ್ರೆ, ತುಂಬಾ ಮಂದಿಯ ಮೊಬೈಲ್ ಅಲ್ಲಿ ಬ್ಯಾಟ್ರಿ ಇಶ್ಯೂ ಇರುತ್ತೆ. ಸೊ ಅವರು ಈ ವಿಡಿಯೋ ನೋಡ್ಬಿಟ್ಟು ಈ ರೀತಿಯಾಗಿ ಪ್ರಾಬ್ಲಮ್ ಸಾಲ್ವ್ ಮಾಡೋಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಆದಷ್ಟು ಶೇರ್ ಮಾಡಿ. ಜೊತೆಗೆ ವಿಡಿಯೋನ ಲೈಕ್ ಮಾಡಿದ್ರೆ ನಮಗೂ ಇದೇ ರೀತಿ ಹೆಚ್ಚಿನ ವಿಡಿಯೋ ಮಾಡೋಕೆ ಮೋಟಿವೇಶನ್ ಸಿಗುತ್ತೆ. ಇನ್ನು ಎರಡನೇ ಸೆಟ್ಟಿಂಗ್ ಬಗ್ಗೆ ತಿಳಿಸ್ಕೊಡ್ತಿದ್ದೀನಿ. ಎರಡನೇ ಸೆಟ್ಟಿಂಗ್ ಮಾಡ್ಬೇಕಂದ್ರೆ ನಿಮ್ಮ ಮೊಬೈಲ್ ನೀವು ಸೆಟ್ಟಿಂಗ್ ಹೋಗಿ, ಸೆಟ್ಟಿಂಗ್ ಹೋದ ನಂತರ ಸರ್ಚ್ ಬಾರ್ನಲ್ಲಿ ಇಲ್ಲಿ ಸಿಂಪಲ್ ಆಗಿ ಇಲ್ಲಿ ಆಲ್ವೇಸ್ ಅಂತ ಸರ್ಚ್ ಮಾಡ್ಕೊಳ್ಳಿ. ಆಲ್ವೇಸ್ ಅಂತ ಸರ್ಚ್ ಮಾಡಿದಾಗ ಈ ರೀತಿಯಾಗಿ ಬರುತ್ತೆ. ಆಲ್ವೇಸ್ ಆನ್ ಡಿಸ್ಪ್ಲೇ ಅಂತ ಇರುತ್ತೆ. ಇಂಪಾರ್ಟೆಂಟ್ ಆಗಿ ಇದರಲ್ಲಿ ಏನಾದರೂ ನಿಮ್ಮ ಮೊಬೈಲಲ್ಲಿ ರಾಂಗ್ ಆಗಿ ಇಲ್ಲಿ ನೋಡ್ಬೋದು, ಆಲ್ವೇಸ್ ಆನ್ ಡಿಸ್ಪ್ಲೇ ಅಂತ ಇದೆಯಲ್ಲ, ಇದೇನಾದ್ರೂ ನಿಮ್ಮ ಫೋನಲ್ಲಿ ಆನ್ ಆಗಿದ್ರೆ ಇದು ಮೇನ್ ಆಗಿ ನಿಮ್ಮ ಬ್ಯಾಟ್ರಿ ಖಾಲಿ ಮಾಡುತ್ತೆ. ಹಾಗಾಗಿ ಇಮಿಡಿಯೇಟ್ ಆಗಿ ಇಲ್ಲಿ ಚೆಕ್ ಮಾಡ್ಕೊಳ್ಳಿ. ಆಲ್ವೇಸ್ ಆನ್ ಡಿಸ್ಪ್ಲೇ ಆನ್ ಇದ್ರೆ ಇಮಿಡಿಯೇಟ್ ಆಗಿ ಇಲ್ಲಿ ಆಫ್ ಮಾಡ್ಕೋಬೇಕಾಗುತ್ತೆ. ಇದು ಒಂದನೇ ಸೆಟ್ಟಿಂಗು. ಒಂದನೇ ಸೆಟ್ಟಿಂಗ್ ಆದ ನಂತರ ಇನ್ನ ಎರಡು ಇಂಪಾರ್ಟೆಂಟ್ ಸೆಟ್ಟಿಂಗ್ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇನ್ನ ಎರಡನೇ ಸೆಟ್ಟಿಂಗ್ ಅಲ್ಲಿ ನೀವು ಮಾಡಬೇಕಾಗಿದ್ದು ಎಲ್ಲ ಅಪ್ಲಿಕೇಶನ್ ಮಾಡಬೇಕು. ನಾನು ನಿಮಗೆ ಇಲ್ಲಿ ಒಂದು ಅಪ್ಲಿಕೇಶನ್ ನಿಮಗೆ ತಿಳಿಸ್ಕೊಡ್ತೀನಿ. ಇದೇ ರೀತಿ ನೀವು ಎಲ್ಲ ಅಪ್ಲಿಕೇಶನ್ ನೀವು ಮಾಡಬೇಕಾಗುತ್ತೆ. ಅಂದ್ರೆ ಜಾಸ್ತಿಯಾಗಿ ನೀವು ಯಾವ್ದು ಯೂಸ್ ಮಾಡ್ತೀರಿ ಅದಕ್ಕೆ ಮಾಡಬೇಕಾಗುತ್ತೆ. ಒಂದು ಅಪ್ಲಿಕೇಶನ್ ಮೇಲೆ ನಾನು ಈ ರೀತಿಯಾಗಿ ಲಾಂಗ್ ಪ್ರೆಸ್ ಮಾಡ್ತೀನಿ. ಇವಾಗ ಇಲ್ಲಿ ಆ್ಯಪ್ ಇನ್ಫೋ ಅಂತ ಬರುತ್ತೆ, ಕ್ಲಿಕ್ ಮಾಡ್ಕೊಳ್ಳಿ. ಇವಾಗ ಇಲ್ಲಿ ಬ್ಯಾಟ್ರಿ ಯೂಸೇಜ್ ಅಂತ ಬರುತ್ತೆ, ಕ್ಲಿಕ್ ಮಾಡ್ಕೊಳ್ಳಿ. ಇವಾಗ ನೀವು ಚೆಕ್ ಮಾಡಬೇಕಾಗುತ್ತೆ, ಇಲ್ಲಿ ಅಲೋ ಬ್ಯಾಕ್ಗ್ರೌಂಡ್ ಆಕ್ಟಿವಿಟಿ ಇಲ್ಲಿ ಆನ್ ಇದೆಯಾ ಚೆಕ್ ಮಾಡಬೇಕಾಗುತ್ತೆ. ಆನ್ ಇದ್ರೆ ಇಮಿಡಿಯೇಟ್ ಆಗಿ ನೀವು ಇಲ್ಲಿ ಆಫ್ ಮಾಡಬೇಕಾಗುತ್ತೆ. ಏನಕ್ಕೆ ಅಂತ ಹೇಳಿದ್ರೆ, ಬ್ಯಾಕ್ಗ್ರೌಂಡ್ ಆಕ್ಟಿವಿಟಿ ಆನ್ ಇದ್ದಾಗ ಏನಾಗುತ್ತೆ, ಸೊ ನಿಮ್ಮ ಬ್ಯಾಕ್ಗ್ರೌಂಡ್ ಅಲ್ಲಿ ನೀವು ಯೂಸ್ ಮಾಡಿಲ್ಲ ಅಂದ್ರೆ ಕೂಡ ಅದು ಬ್ಯಾಟ್ರಿನ ಕನ್ಸ್ಯೂಮ್ ಮಾಡ್ತಿರುತ್ತೆ, ರನ್ ಆಗ್ತಿರುತ್ತೆ. ಹಾಗಾಗಿ ಇಮಿಡಿಯೇಟ್ ಆಗಿ ಇದನ್ನ ಆಫ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನೀವು ಬ್ಯಾಕ್ಗ್ರೌಂಡ್ ಆಕ್ಟಿವಿಟಿ ಇಂಪಾರ್ಟೆಂಟ್ ಅಪ್ಲಿಕೇಶನ್ ಯಾವ್ದು ಇರುತ್ತೆ ಅಂದ್ರೆ ಜಿಮೇಲ್ ಇರ್ಬೋದು, ವಾಟ್ಸಪ್ ಇರ್ಬೋದು ಅಥವಾ ಬೇರೆ ಇಂಪಾರ್ಟೆಂಟ್ ಅಪ್ಲಿಕೇಶನ್ ಬಿಟ್ಟು ರಿಮೈನಿಂಗ್ ಎಲ್ಲವನ್ನ ಈ ರೀತಿ ನೀವು ಇಲ್ಲಿ ಆಫ್ ಮಾಡಬೇಕಾಗುತ್ತೆ, ಇಂಪಾರ್ಟೆಂಟು. ಇದಾದ ನಂತರ ನೀವು ಮೂರನೇ ಸೆಟ್ಟಿಂಗ್ ಮಾಡಬೇಕಾಗುತ್ತೆ. ಇದು ಕೂಡ ವೆರಿ ವೆರಿ ಇಂಪಾರ್ಟೆಂಟು. ಆ ಸೆಟ್ಟಿಂಗ್ ಮಾಡಬೇಕಂದ್ರೆ ಮತ್ತೆ ನೀವು ಏನು ಮಾಡಬೇಕು, ನಿಮ್ಮ ಮೊಬೈಲಲ್ಲಿ ಸೆಟ್ಟಿಂಗ್ ಹೋಗಬೇಕಾಗುತ್ತೆ. ಸೆಟ್ಟಿಂಗ್ ಹೋದ ನಂತರ ಇಲ್ಲಿ ನೀವು ಮಾಡಬೇಕಾಗಿರೋದು ಸಿಂಪಲ್ ಆಗಿ ಇಲ್ಲಿ ಲೊಕೇಶನ್ ಅಂತ ನೀವು ಸರ್ಚ್ ಮಾಡಬೇಕಾಗುತ್ತೆ. ನಾನು ಇಲ್ಲಿ ಇವಾಗ ಲೊಕೇಶನ್ ಅಂತ ಸರ್ಚ್ ಮಾಡಿದ್ದೀನಿ, ಎರಡನೇ ಆಪ್ಷನ್ ಬಂದಿದೆ, ಚೆಕ್ ಮಾಡ್ಕೋಬಹುದು. ಇವಾಗ ಇದು ತುಂಬಾ ಮಂದಿಯಲ್ಲಿ ಇದು ರಾಂಗ್ ಸೆಟ್ಟಿಂಗ್ ಆಗಿರುತ್ತೆ, ಹಾಗಾಗಿ ಮೊಬೈಲ್ ಬ್ಯಾಟ್ರಿ ಖಾಲಿ ಆಗ್ತಿರುತ್ತೆ. ಇಲ್ಲಿ ನೋಡ್ಬೋದು ವೈಫೈ ಸ್ಕ್ಯಾನಿಂಗು ಮತ್ತೆ ಬ್ಲೂಟೂತ್ ಸ್ಕ್ಯಾನಿಂಗ್ ಅಂತ ಇರುತ್ತೆ. ನಿಮ್ಮ ಫೋನಲ್ಲಿ ಎರಡು ಕೂಡ ಆನ್ ಇರುತ್ತೆ. ನಾನು ಇಲ್ಲಿ ಆಫ್ ಮಾಡಿದ್ದೀನಿ, ನನಗೆ ಗೊತ್ತಿದ್ದು ಬ್ಯಾಟ್ರಿ ಖಾಲಿ ಮಾಡುತ್ತಂತ. ಹಾಗಾಗಿ ನೋಡ್ಬೋದು ಇಲ್ಲಿ ವೈಫೈ ಸ್ಕ್ಯಾನಿಂಗ್ ಮತ್ತೆ ಬ್ಲೂಟೂತ್ ಸ್ಕ್ಯಾನಿಂಗ್ ಆನ್ ಇದ್ರೆ ಏನಾಗುತ್ತೆ, ಬ್ಯಾಕ್ ಗ್ರೌಂಡ್ ಅಲ್ಲಿ ನಿಮ್ಮ ಮೊಬೈಲ್ ವೈಫೈ ಮತ್ತೆ ವೈಫೈ ಸ್ಕ್ಯಾನ್ ಆಗ್ತಿರುತ್ತೆ, ಬ್ಲೂಟೂತ್ ಸ್ಕ್ಯಾನಿಂಗ್ ಆಗಿರುತ್ತೆ. ಅಂದ್ರೆ ಬ್ಯಾಕ್ ಗ್ರೌಂಡ್ ಅಲ್ಲಿ ಆಗ್ತಿರೋದ್ರಿಂದ ನಿಮಗೆ ಗೊತ್ತಿರುವ ಹಾಗೆ ಯಾವುದೇ ಒಂದು ನೀವು ಬ್ಲೂಟೂತ್ ಅಲ್ಲಿ ಅಥವಾ ನೀವು ಶೇರ್ ಮಾಡ್ತಿದ್ರೆ ಫೈಲ್ಸ್ ಅನ್ನ ಟ್ರಾನ್ಸ್ಫರ್ ಮಾಡಬೇಕಾದ್ರೆ ಎಷ್ಟು ಬೇಗನೆ ಬ್ಯಾಟ್ರಿ ಖಾಲಿ ಆಗುತ್ತೆ ನೀವು ಅಬ್ಸರ್ವ್ ಮಾಡಿರ್ಬೋದು. ಸೊ ಹಾಗಾಗಿ ಇವೆರಡನ್ನು ಕೂಡ ನೀವು ಆಫ್ ಮಾಡಬೇಕು. ಏನಕ್ಕೆ ಅಂತ ಹೇಳಿದ್ರೆ ಇದು ಬ್ಯಾಕ್ ಗ್ರೌಂಡ್ ಅಲ್ಲಿ ಸ್ಕ್ಯಾನ್ ಮಾಡ್ತಿರುತ್ತೆ ವೈಫೈ ಮತ್ತೆ ಆ ಬ್ಲೂಟೂತ್ ಅನ್ನ ನಿಯರ್ ಬೈ. ಹಾಗಾಗಿ ಇವೆರಡನ್ನು ಆಫ್ ಮಾಡಿದ್ರೆ ನಿಮ್ಮ ಬ್ಯಾಟ್ರಿ ತುಂಬಾನೇ ಸೇವ್ ಆಗುತ್ತೆ. ಇದಾದ ನಂತರ ನೀವು ಇನ್ನೂ ಎರಡು ಸೆಟ್ಟಿಂಗ್ ಇಂಪಾರ್ಟೆಂಟ್ ತಿಳಿಸ್ಕೊಡ್ತೀನಿ, ಮಿಸ್ ಮಾಡ್ಕೋಬೇಡಿ ಗೈಸ್. ಇವಾಗ ನೆಕ್ಸ್ಟ್ ಸೆಟ್ಟಿಂಗ್ ಅಲ್ಲಿ ನೀವು ಮತ್ತೆ ನೀವು ಸೆಟ್ಟಿಂಗ್ ಹೋಗ್ಬೇಕಾಗುತ್ತೆ. ಸೆಟ್ಟಿಂಗ್ ಅಲ್ಲಿ ಸಿಂಪಲ್ ಆಗಿ ಇಲ್ಲಿ ನೀವು ಚೆಕ್ ಮಾಡ್ಕೊಳ್ಳಿ, ಬ್ಯಾಟ್ರಿ ಅಂತ ಇರುತ್ತೆ ನೋಡಿ, ಇಲ್ಲ ಸರ್ಚ್ ಮಾಡಿದ್ರು ಸಿಗುತ್ತೆ ಟಾಪ್ ಅಲ್ಲಿ. ಇಲ್ಲಾಂದ್ರೆ ನೀವು ಇಲ್ಲಿ ಸಿಂಪಲ್ ಆಗಿ ಬ್ಯಾಟ್ರಿ ಅಂತ ಬಂದಿರುತ್ತೆ, ಕ್ಲಿಕ್ ಮಾಡ್ಕೊಳ್ಳಿ. ಇವಾಗ ಇಲ್ಲಿ ಬ್ಯಾಟ್ರಿ ಯೂಸೇಜ್ ಬೈ ಆ್ಯಪ್ ಅಂತ ಇದೆ, ಸಿಂಪಲ್ ಆಗಿ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಗೈಸ್. ಇವಾಗ ರೀಸೆಂಟ್ ಆಗಿ ಯಾವ್ದೆಲ್ಲ ಅಪ್ಲಿಕೇಶನ್ ಜಾಸ್ತಿ ಬ್ಯಾಟ್ರಿಯನ್ನು ಕನ್ಸ್ಯೂಮ್ ಮಾಡ್ತಿದೆ ಅದರ ಲಿಸ್ಟ್ ಬರುತ್ತೆ, ಅದ್ರ ನೋಡ್ಬೋದು ನೀವು ಯಾವ ಅಪ್ಲಿಕೇಶನ್ ಎಷ್ಟು ಬ್ಯಾಟ್ರಿ ಯೂಸ್ ಮಾಡಿದೆ ಅಂತ. ಸಿಂಪಲ್ ಆಗಿ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಇವಾಗ ಇಲ್ಲಿ ಕೆಳಗಡೆ ಸೇವ್ ಪವರ್ ಅಂತ ಇದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇವಾಗ ಇದು ಯಾವ್ದೆಲ್ಲ ಅಪ್ಲಿಕೇಶನ್ ಹಿಡನ್ ಆಗಿ ಬ್ಯಾಕ್ ಗ್ರೌಂಡ್ ಅಲ್ಲಿ ಕನ್ಸ್ಯೂಮ್ ಮಾಡ್ತಿತ್ತು ಬ್ಯಾಟ್ರಿ, ಅದೆಲ್ಲವನ್ನ ಕ್ಲೋಸ್ ಮಾಡುತ್ತೆ. ಇದಾದ ನಂತರ ಇಂಪಾರ್ಟೆಂಟ್ ಇನ್ನೊಂದು ಸೆಟ್ಟಿಂಗ್ ನಿಮ್ಗೆ ಇದು ಬೋನಸ್ ಸೆಟ್ಟಿಂಗು, ಇದನ್ನು ಕೂಡ ನೀವು ಮಾಡ್ಕೊಳ್ಳಿ. ಈ ಸೆಟ್ಟಿಂಗ್ ಮಾಡಬೇಕಂದ್ರೆ ನೀವು ಸೆಟ್ಟಿಂಗ್ ಹೋಗಿ ಸೆಟ್ಟಿಂಗ್ನಲ್ಲಿ ಇಲ್ಲಿ ಡಿಸ್ಪ್ಲೇ ಅಂತ ಸರ್ಚ್ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಆ ಡಿಸ್ಪ್ಲೇ ಅಂತ ಬರುತ್ತೆ ಡೈರೆಕ್ಟ್ ಆಗಿ. ಡಿಸ್ಪ್ಲೇ ಸೆಟ್ಟಿಂಗ್ ಅನ್ನು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿದ ನಂತರ ನಿಮ್ಗೆ ಇಲ್ಲಿ ಲೈಟ್ ಮೋಡ್ ಅಂತ ಬರುತ್ತೆ. ಸಿಂಪಲ್ ಆಗಿ ಇಲ್ಲಿ ಡಾರ್ಕ್ ಮೋಡ್ ಎನೇಬಲ್ ಮಾಡ್ಕೊಳ್ಳಿ. ಏನಕ್ಕಂದ್ರೆ ಡಾರ್ಕ್ ಮೋಡ್ ಎನೇಬಲ್ ಮಾಡಿದ್ರೆ ತುಂಬಾ ನಿಮ್ದು 50% ಬ್ಯಾಟ್ರಿ ತುಂಬಾನೇ ಕಡಿಮೆ ಯೂಸ್ ಆಗುತ್ತೆ. ಹಾಗಾಗಿ ಡಾರ್ಕ್ ಮೋಡ್ ಅನ್ನು ಯೂಸ್ ಮಾಡ್ಕೊಳ್ಳಿ. ಸೊ ಇದರಿಂದ ನಿಮ್ಮ ಕಣ್ಣಿಗೆ ಕೂಡ ಎಫೆಕ್ಟ್ ಆಗಲ್ಲ ಜಾಸ್ತಿಯಾಗಿ, ಜೊತೆಗೆ ನಿಮ್ಮ ಬ್ಯಾಟ್ರಿ ತುಂಬಾನೇ ಸೇವ್ ಆಗುತ್ತೆ. ಸೊ ಹಾಗಾಗಿ ಡಾರ್ಕ್ ಮೋಡ್ ಅನ್ನ ಪ್ರತಿಯೊಬ್ಬರು ಎನೇಬಲ್ ಮಾಡಿ ಯೂಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನಾನು ತಿಳಿಸ್ಕೊಟ್ಟಂತ ಈ 5 ಸೆಟ್ಟಿಂಗ್ ಅಲ್ಲಿ ಯಾವುದೇ ಸೆಟ್ಟಿಂಗ್ ನಿಮ್ಮ ಫೋನಲ್ಲಿ ಸಿಕ್ಕಿಲ್ಲ ಅಂತ ಹೇಳಿದ್ರೆ, ಅದು ಒಂದು ಸೆಟ್ಟಿಂಗ್ ಸಿಕ್ಕಿಲ್ಲ ಅಂದ್ರೆ ಕೂಡ ನಿಮ್ಮ ಮೊಬೈಲ್ ಯಾವುದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ನಿಮ್ಮ ಮೊಬೈಲನ್ನು ಕಮೆಂಟ್ ಮಾಡಿದ್ರೆ ಸೊ ಸೇಮ್ ಮೊಬೈಲ್ ಬಗ್ಗೆ ನಾನು ಇನ್ನೊಮ್ಮೆ ವಿಡಿಯೋ ಮಾಡ್ತೀನಿ. ಹಾಗಾಗಿ ಸೊ ನಿಮ್ಮ ಮೊಬೈಲ್ ನೇಮ್ ಯಾವುದು ಅಂತ ಕಮೆಂಟ್ ಮಾಡಿ, ಜೊತೆಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಶೇರ್ ಮಾಡಿ, ತುಂಬ ಯೂಸ್ ಆಗುತ್ತೆ ಅವರಿಗೆ. ಹಾಗಾಗಿ ಶೇರ್ ಮಾಡಿ ಆದಷ್ಟು. ಜೊತೆಗೆ ವಿಡಿಯೋನ ಲೈಕ್ ಮಾಡಿ. ಇದೇ ರೀತಿ ಹೆಚ್ಚಿನ ವಿಡಿಯೋ ಬೇಕಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.